ಗಾಜಾದಲ್ಲಿ ಜನಸಾಮಾನ್ಯರ ಹಸಿವಿನ ಆರ್ತನಾದ ಕೇಳ್ತಾ ಇದೆ. ಇಸ್ರೇಲ್ ದಾಳಿಯಿಂದ ಪ್ಯಾಲೆಸ್ತೀನಿಯರು ತತ್ತರಿಸಿ ಹೋಗಿದ್ದಾರೆ. ಹಮಾಸ್ ವಿರುದ್ಧ ಯಹೂದಿಗಳ ಹೋರಾಟ ಮುಂದುವರೆದಿದೆ. ಇಸ್ರೇಲ್ನ ನಡೆಗೆ ಜಾಗತಿಕ ಮಟ್ಟದಲ್ಲಿ ಪರ ವಿರೋಧಗಳು ವ್ಯಕ್ತವಾಗ್ತಾ ಇವೆ. ಈ ನಡುವೆ ಅಮೆರಿಕದಲ್ಲಿ ಇಸ್ರೇಲ್ ರಾಯಭಾರಿ ಕಚೇರಿಯ ಸಿಬ್ಬಂದಿಯ ಮೇಲೆ ಗುಂಡಿನ ದಾಳಿ ನಡೆದಿದ್ದು ಇಬ್ಬರು ಹತರಾಗಿದ್ದಾರೆ. ಈ ದುಷ್ಕೃತ್ಯವು ಯಹೂದಿಗಳ ಮೇಲಿರುವ ಆಕ್ರೋಶವನ್ನ ಸೂಚಿಸ್ತಾ ಇದೆ. ಪ್ರಪೋಸ್ ಮಾಡೋಕೆ ರಿಂಗ್ ತಂದಿದ್ದ ಯುವಕ ಎಂಗೇಜ್ ಆಗೋಕೆ ಒಂದು ವಾರವಷ್ಟೇ ಇತ್ತು. ಅಮೆರಿಕದ ವಾಷಿಂಗ್ಟನ್ ಡಿಸಿಯಲ್ಲಿರುವ ಕ್ಯಾಪಿಟಲ್ ಜ್ಯೂಯಿಶ್ ಮ್ಯೂಸಿಯಂನ ಹೊರಗೆ ಬಂದೂಕುಧಾರಿ ಆಗಂತಕನೊಬ್ಬ ಏಕಾಏಕಿ ಗುಂಡಿನ ದಾಳಿ ನಡೆಸಿದ್ದಾನೆ. ಫ್ರೀ ಪ್ಯಾಲೆಸ್ತೀನ್ ಎಂದು ಘೋಷಣೆ ಕೂಗ್ತಾ ಇಸ್ರೇಲ್ನ ರಾಯಭಾರ ಕಚೇರಿ ಸಿಬ್ಬಂದಿಯನ್ನ ಗುರಿಯಾಗಿಸಿ ಗುಂಡು ಹಾರಿಸಿದ್ದಾನೆ. ಬುಧವಾರ ನಡೆದಿರುವ ಈ ಕೃತ್ಯದಲ್ಲಿ ಇಸ್ರೇಲ್ನ ಇಬ್ಬರು ಸಿಬ್ಬಂದಿ ಸಾವಿಗೀಡಾಗಿದ್ದಾರೆ. ಶಂಕಿತ ದಾಳಿಕೋರನನ್ನ ಮೂವತ್ತು ವರ್ಷ ವಯಸ್ಸಿನ ಎಲಿಯಾಸ್ ರಾಡ್ರಿಗೇಜ್ ಎಂದು ಗುರುತಿಸಲಾಗಿದೆ. ವಾಷಿಂಗ್ಟನ್ನಲ್ಲಿನ ಯಹೂದಿಗಳ ವಸ್ತು ಸಂಗ್ರಹಾಲಯದ ಹೊರಗೆ ಎಲಿಯಾಸ್ ಇಸ್ರೇಲಿಗರ ಮೇಲೆ ತುಂಬಾ ಹತ್ತಿರದಿಂದ ಗುಂಡು ಹಾರಿಸಿದ್ದಾನೆ. ಗುಂಡಿನ ದಾಳಿಗೆ ಸಾವಿಗೀಡಾದವರು ಇನ್ನೇನು ಕೆಲವೇ ದಿನಗಳಲ್ಲಿ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಕೆ ಸಿದ್ಧತೆ ನಡೆಸಿದ್ದವರು. ಮ್ಯೂಸಿಯಂನಲ್ಲಿ ನಡೀತಿದ್ದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಜೋಡಿಯು ಆಗಷ್ಟೇ ಅಲ್ಲಿಂದ ಹೊರಡೋಕೆ ಮುಂದಾಗಿದ್ರು. ನಾಲ್ಕು ಮಂದಿ ಇಸ್ರೇಲಿಗಳು ಒಟ್ಟಿಗೆ ಮಾತನಾಡಿಕೊಂಡು ಹೊರಬರ್ತಿರುವಾಗಲೇ ಈ ದಾಳಿ ನಡೆದು ಹೋಗಿದೆ. ಅಲ್ಲಿಯೇ ಇದ್ದ ಶಂಕಿತ ದಾಳಿಕೋರನನ್ನ ವಾಷಿಂಗ್ಟನ್ ಪೊಲೀಸರು ವಶಕ್ಕೆ ಪಡೆಯುತ್ತಿದ್ದಂತೆ ಆತ ಫ್ರೀ ಪ್ಯಾಲೆಸ್ತೀನ್, ಫ್ರೀ ಪ್ಯಾಲೆಸ್ತೀನ್ ಅಂತ ಘೋಷಣೆಗಳನ್ನ ಕೂಗಿರೋದು ತಿಳಿದು ಬಂದಿದೆ.
Free, free Palestine! Free, free Palestine! Free, free Palestine!
Israel ರಾಯಭಾರಿ ಕಚೇರಿಯ ಇಬ್ಬರು ಸಿಬ್ಬಂದಿ ಸಾವಿಗೀಡಾಗಿರುವುದನ್ನು ಇಸ್ರೇಲ್ನ ಎಂಬಸಿಯ ವಕ್ತಾರರು ಖಚಿತಪಡಿಸಿದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಅವರ ಮೇಲೆ ಕ್ಲೋಸ್ ರೇಂಜ್ನಿಂದ ಗುಂಡಿಟ್ಟು ಕೊಲ್ಲಲಾಗಿದೆ ಅಂತ ತಿಳಿಸಿದ್ದಾರೆ. ಹತರಾಗಿರುವ ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿಸ್ತಿದ್ರು. ಯುವಕ ತನ್ನ ಗೆಳತಿಗೆ ಮುಂದಿನ ವಾರದಲ್ಲಿ ಪ್ರಪೋಸ್ ಮಾಡಿ ಎಂಗೇಜ್ ಆಗೋಕೆ ಉಂಗುರವನ್ನ ಖರೀದಿ ಮಾಡಿದ್ದ. ಮುಂದಿನ ವಾರ ಜೆರುಸಲೇಂನಲ್ಲಿ ಪ್ರಪೋಸ್ ಮಾಡೋಕೆ ಯುವಕ ಎಲ್ಲಾ ರೀತಿಯಲ್ಲೂ ಸಿದ್ಧತೆ ನಡೆಸಿದ್ದ ಅನ್ನೋದನ್ನ ಇಸ್ರೇಲ್ನ ರಾಯಭಾರಿ ಯೆಹಿಯೆಲ್ ಲೈಟರ್ ತಿಳಿಸಿದ್ದಾರೆ. ಅಂದಹಾಗೆ ರಾಯಭಾರಿ ಯೆಹಿಯೆಲ್ ಅವರು ಗಾಜಾದಲ್ಲಿನ ಹೋರಾಟದಲ್ಲಿ ತಮ್ಮ ಮಗನನ್ನ ಕಳೆದುಕೊಂಡಿದ್ದಾರೆ. ಈಗ ಹತ್ಯೆಗೀಡಾಗಿರೋ ಜೋಡಿಯ ಹೆಸರು ಎರೋನ್ ಮತ್ತು ಸಾರಾ. ಇವರ ಹತ್ಯೆಯನ್ನ ಅಮೆರಿಕದಲ್ಲಿನ ಇಸ್ರೇಲ್ ರಾಯಭಾರಿ ಕಚೇರಿಯು ತೀವ್ರವಾಗಿ ಖಂಡಿಸಿದೆ. ಇದು ಯಹೂದಿ ವಿರೋಧಿ ಭಯೋತ್ಪಾದನೆ. ಅಮೆರಿಕದಲ್ಲಿ ಎಲ್ಲೂ ಕೂಡ ಯಹೂದಿಗಳ ವಿರುದ್ಧ ಪ್ಯಾಲೆಸ್ತೀನ್ ಮತ್ತು ಹಮಾಸ್ನ ಪರವಾಗಿ ಕಾರ್ಯಕ್ರಮಗಳು, ಪ್ರತಿಭಟನೆಗಳನ್ನು ನಡೆಸೋದಕ್ಕೆ ಡೊನಾಲ್ಡ್ ಟ್ರಂಪ್ ಆಡಳಿತ ನಿರ್ಬಂಧ ಹೇರ್ತಾ ಇದೆ. ಯೂನಿವರ್ಸಿಟಿ, ಕಾಲೇಜು ಕ್ಯಾಂಪಸ್ಗಳಲ್ಲೂ ಇಂಥ ಹೋರಾಟಗಳ ಮೇಲೆ ವಲಸೆ ಅಧಿಕಾರಿಗಳು ತೀವ್ರ ನಿಗಾ ಇಟ್ಟಿದ್ದಾರೆ.
ಯಹೂದಿಗಳ ವಿರುದ್ಧದ ಚಟುವಟಿಕೆಗಳಲ್ಲಿ ಭಾಗಿಯಾಗುವ ವಿದೇಶಿ ವಿದ್ಯಾರ್ಥಿಗಳ ವೀಸಾ ರದ್ದುಪಡಿಸಿ ಅವರನ್ನ ಬಂಧಿಸುವ ಮತ್ತು ದೇಶದಿಂದ ಗಡಿಪಾರು ಮಾಡುವ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಿದೆ. ಇಂಥ ಕಠಿಣ ನಿಯಮಗಳ ನಡುವೆ ಯಹೂದಿಗಳನ್ನೇ ಗುರಿಯಾಗಿಸಿ ನಡೆಸಿರೋ ಗುಂಡಿನ ದಾಳಿಯು ಟ್ರಂಪ್ ಆಡಳಿತಕ್ಕೂ ಮುಜುಗರ ತಂದಿದೆ. ಶಿಕಾಗೋ ಮೂಲದ ಎಲಿಯಾಸ್ ಒಬ್ಬನೇ ಹ್ಯಾಂಡ್ಗನ್ ಬಳಸಿ ಈ ದಾಳಿ ನಡೆಸಿರೋದಾಗಿ ಎಫ್ಬಿಐ ತಿಳಿಸಿದೆ. ಇದನ್ನು ಯಹೂದಿಗಳ ವಿರುದ್ಧ ನಡೆದಿರೋ ಭಯೋತ್ಪಾದನೆ ಅಂತ ಕರೆಯಲಾಗಿದೆ. ಡೊನಾಲ್ಡ್ ಟ್ರಂಪ್ ಕೂಡ ಇದನ್ನ ಯಹೂದಿ ವಿರೋಧಿ ದಾಳಿ ಅಂತ ಕರೆದಿದ್ದಾರೆ. ಅಮೆರಿಕದಲ್ಲಿ ಯಹೂದಿ ವಿರೋಧಿ ನಡೆಯು ಕೊನೆಯಾಗಬೇಕು, ಜನಾಂಗೀಯ ದ್ವೇಷಿಗಳಿಗೆ ಈ ನಾಡಿನಲ್ಲಿ ಜಾಗವಿಲ್ಲ ಅಂತ ಗುಡುಗಿದ್ದಾರೆ. ಬಂಧಿತ ಶಂಕಿತ ದಾಳಿಕೋರನು ಗುಂಡು ಹಾರಿಸೋದಕ್ಕೂ ಮುನ್ನ ಮ್ಯೂಸಿಯಂ ಸಮೀಪ ಅತ್ತಿಂದಿತ್ತ ಇತ್ತಿಂದತ್ತ ಹಲವು ಬಾರಿ ಸುತ್ತಾಡಿರೋದನ್ನ ಪೊಲೀಸರು ಗಮನಿಸಿದ್ದಾರೆ. ಸೋಷಿಯಲಿಸಂ ಅಂಡ್ ಲಿಬರೇಷನ್ ಹಾಗೂ ಬ್ಲ್ಯಾಕ್ ಲೈವ್ಸ್ ಮ್ಯಾಟರ್ಸ್ ಚಳುವಳಿಗಳಲ್ಲಿ ಆತ ಸಕ್ರಿಯನಾಗಿರೋದು ಗೊತ್ತಾಗಿದೆ.